ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೈವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಕುರುಕ್ಷೇತ್ರ ರಣಭೂಮಿಯಲ್ಲಿ ಅರ್ಜುನ ತನ್ನ ಬಂಧು ಬಾಂಧವರನ್ನೆಲ್ಲ ನೋಡಿ ಯುದ್ಧವೇ ಬೇಡ, ಯುದ್ಧದಿಂದ ದೊರೆಯುವಂತಹ ಸಾಮ್ರಾಜ್ಯ ವೈಭೋಗ ಇವ್ಯಾವೂ ಬೇಡ, ಈ ನಮ್ಮ ಸ್ವಧರ್ಮದವರನ್ನು ಸ್ವಕುಲದವರನ್ನು ಕೊಂದು ಯಾವ ವೈಭೋಗವನ್ನು ಕೂಡ ಅನುಭವಿಸೋದಕ್ಕೆ ನಾನು ಸಿದ್ಧನಿಲ್ಲ ಅಂತ ಮೇಲೆ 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 ಅರ್ಜುನನಲ್ಲಿ ಮನವಿ ಮಾಡ್ತಾ ಇದ್ದಾನೆ. ಹಾಗೆ ಮುಂದುವರೆದು ಹೇಳ್ತಾನೆ, ಯದ್ಯಪ್ಯೇತೇನ ಪಶ್ಯಂತಿ ಲೋಭೋಪಹತಚೇತಸಃ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದಸ್ಮಾನ್ನಿವರ್ತುತಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ವಿಜನಾರ್ದನ. ಹೇ ಜನಾರ್ದನ, ಅತಿ ಆಸೆಯಿಂದ ಅವಿವೇಕಿಗಳಾದಂಥ ಇವರು ಕುಲಕ್ಷಯವಾದಾಗ ಏನು ಪರಿಣಾಮ ಆಗುತ್ತೆ, ಆ ದೋಷದಿಂದ ಮತ್ತು ಮಿತ್ರದ್ರೋಹದಿಂದ ಏನೆಲ್ಲ ಪಾಪ ಬರುತ್ತೆ ಅನ್ನುವಂಥದ್ದು ಇವರಿಗೆ ಗೊತ್ತಾಗ್ತಾ ಇಲ್ಲ ಅಂಥೇಳಿ ಕೌರವರ ಕಡೆ ತೋರಿಸಿ ಹೇಳ್ತಾ ಇದ್ದಾನೆ. ಕುಲಕ್ಷಯ ಆಗೋಗುತ್ತೆ ಯುದ್ಧ ಮಾಡೋದ್ರಿಂದ, ಈ ಕ್ಷತ್ರಿಯ ಕುಲ ಕ್ಷಯವಾಗೋಗುತ್ತೆ, ಅಂದರೆ ನಾಶವಾಗುತ್ತೆ. ಆದ್ದರಿಂದ ಆ ದೋಷದಿಂದ ಮುಂದೆ ಏನು ಪರಿಣಾಮ ಆಗುತ್ತೆ, ನಮ್ಮ ಮತ್ತು ಅವರಲ್ಲಿನ ಈ ಮಿತ್ರತ್ವವನ್ನು ಕಳ್ಕೊಳ್ಳೋದ್ರಿಂದ, ಈ ಮಿತ್ರದ್ರೋಹದಿಂದ ಏನು ಪರಿಣಾಮ ಆಗುತ್ತೆ ಅನ್ನುವಂಥದ್ದನ್ನು ಅವರು ಕಾಣರು, ಅವರು ತಿಳ್ಕೊತಾ ಇಲ್ಲ. ಕುಲನಾಶದಿಂದಾಗುವಂಥ ಕೇಡನ್ನು ತಿಳ್ಕೊಂಡಿರುವಂಥ ನಾವೇ ಈ ಯುದ್ಧದಿಂದ ವಿಮುಖರಾಗೋದು ಉತ್ತಮ. ಈ ಯುದ್ಧವನ್ನು ಮಾಡದೆ ನಾವು ಹಿಂದೆ ಸರಿಯೋದು ಏನೂ ತಪ್ಪಿಲ್ಲ ಅಂತ ನಾವು ಯಾಕೆ ಭಾವಿಸಬಾರ್ದು ಅಂತ ಶ್ರೀಕೃಷ್ಣನನ್ನು ಕೇಳ್ತಾ ಇದ್ದಾನೆ. ಇದು ಒಂದು ಕಡೆಯಿಂದ ಯೋಚನೆ ಮಾಡಿದಾಗ ಅರ್ಜುನನ ಈ ಯೋಚನೆ ಸತ್ಯವೇ ಇರಬಹುದು, ನಿಜಾನೇ. ಆದರೆ ಅಧರ್ಮವನ್ನು, ಅಸತ್ಯವನ್ನು, ಮೋಸ ವಂಚನೆಗಳನ್ನು ಬೆಳೆಯೋದಕ್ಕೆ, ಸಮಾಜದಲ್ಲಿ ಅವು ಬೆಳೆಯೋದಕ್ಕೆ ಬಿಟ್ಟಂತೆ ಆಗುತ್ತೆ ಕೌರವರನ್ನು ನಾಶ ಮಾಡದೇ ಇದ್ದರೆ ಅನ್ನುವಂಥ ದಾರಿಯಲ್ಲಿ ಅರ್ಜುನ ಯೋಚನೆ ಮಾಡ್ತಾ ಇಲ್ಲ.
ಕುಲಕ್ಷಯ ಆಗುತ್ತೆ, ಅದರಿಂದ ಮುಂದೆ ಪರಿಣಾಮ ತುಂಬ ತೊಂದರೆಗೆ ಒಳಗಾಗುತ್ತೆ ಅನ್ನುವಂಥದ್ದನ್ನು ಪ್ರತಿಪಾದಿಸ್ತಾ ಇದ್ದಾನೆ. ಆದರೆ ಇದು ಒಬ್ಬ ನಿಜವಾದ ಕ್ಷತ್ರಿಯನ ಧರ್ಮ ಅಲ್ಲ. ಅಧರ್ಮವನ್ನು ಬೆಳೆಸೋದಂತೆ ಆಗುತ್ತೆ. ಅಧರ್ಮವನ್ನು ಬೆಳೆಸೋದು ಕ್ಷತ್ರಿಯನ ಕೆಲಸ ಅಲ್ಲ, ಅದನ್ನು ನಾಶ ಮಾಡಬೇಕು. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನಾಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿಭವತ್ಯುತ ಅಂತ ಮುಂದುವರೆದು ಹೇಳ್ದ. ಕುಲಕ್ಷಯ ಆದರೆ ಎಷ್ಟೋ ಕಾಲದಿಂದ ಬಂದಿರತಕ್ಕಂಥ ಕುಲಧರ್ಮ ನಾಶ ಆಗುತ್ತೆ. ಒಂದೊಂದು ಕುಲಕ್ಕೂ ತನ್ನದೇ ಆದಂಥ ಒಂದು ಧರ್ಮ ಇರುತ್ತೆ. ಹಾಗೆ ಕ್ಷತ್ರಿಯ ಕುಲಕ್ಕೂ ಕೂಡ ಒಂದು ಧರ್ಮ ಇರುತ್ತೆ. ಆ ಕುಲಧರ್ಮ ಅನ್ನುವಂಥದ್ದು ನಾಶ ಆಗುತ್ತೆ. ಧರ್ಮವೇ ಇಲ್ಲದೆ ಇದ್ದರೆ ಕುಲ ಇನ್ನೆಲ್ಲಿ ಉದ್ಧಾರ ಆಗುತ್ತೆ, ಅದರಲ್ಲಿ ಅಧರ್ಮ ವ್ಯಾಪಿಸಿಬಿಡುತ್ತೆ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಒನ್ ಸೈಡೆಡ್ ಯೋಚನೆ, ಒಂದು ಕಡೆಯಿಂದ ಅರ್ಜುನನ ಈ ಯೋಚನೆ ಕರೆಕ್ಟ್ ಆದರೂ ಕೂಡ, ಅದು ಸರಿನೇ ಆದರೂ ಕೂಡ, ಒಬ್ಬ ಕ್ಷತ್ರಿಯನಾದವನು ಕೌರವರಂಥ ಜನ ಏನು ಅಧರ್ಮವನ್ನು ಪಾಲಿಸ್ತಾ ಇದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಕುಲಧರ್ಮ ನಾಶವಾಗುತ್ತೆ. ವೀರ ಕ್ಷತ್ರಿಯನಾದವನು ತಾನು ನಿಜವಾದ ಕುಲಧರ್ಮವನ್ನು ಪಾಲಿಸಿದರೆ ಬ್ರಾಹ್ಮಣ ಅಥವಾ ವೈಶ್ಯ ಅಥವಾ ಶೂದ್ರ ಈ ಎಲ್ಲ ಧರ್ಮದವ್ರಿಗೂ ಕೂಡ ಅವರವರ ಕೃತ್ಯಗಳನ್ನು, ಅವರ ಕೆಲಸಗಳನ್ನು ನಿರ್ವಹಿಸಿಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಅದನ್ನು ಮಾಡಬೇಕು. ಆದರೆ ಅರ್ಜುನನಿಗೆ ಆ ಯೋಚನೆ ಬರ್ತಾ ಇಲ್ಲ. ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ ಅಂದ್ಬಿಟ್ಟ. ಏನು ಈ ಅಧರ್ಮ ಅಂತಕ್ಕಂಥದ್ದು ವ್ಯಾಪಿಸಿಕೊಳ್ಳೋದ್ರಿಂದ, ಈ ಯುದ್ಧ ಮಾಡಿ ಕ್ಷತ್ರಿಯ ಪುರುಷರು ಎಲ್ಲ ನಾಶವಾಗೋದ್ರಿಂದ ಕ್ಷತ್ರಿಯ ಸ್ತ್ರೀಯರಲ್ಲಿ ಅಧರ್ಮ ಅನ್ನುವಂಥದ್ದು ಪ್ರವೇಶ ಮಾಡಿ ಅವರು ತಮ್ಮ ಒಂದು ಸ್ವಭಾವಗಳನ್ನು, ಗುಣವನ್ನು ಕಳಕೊಂಡು ನಾನಾ ರೀತಿಯ ಕೆಲಸಗಳಿಗೆ ಕೈ ಹಾಕಿ ಅದರಿಂದ ತೊಂದರೆಯಾಗಿ ಸಮಾಜ ಘಾತಕ ಶಕ್ತಿಗಳಾಗ್ತಾರೆ ಅವರು. ಮತ್ತು ಒಬ್ಬ ಪುರುಷ ಕೆಟ್ಟರೆ ಆ ಸಮಾಜಕ್ಕೆ ಅಷ್ಟೊಂದು ನಷ್ಟ ಇಲ್ಲ, ಆದರೆ ಒಬ್ಬ ಸ್ತ್ರೀ ಕೆಟ್ಟರೆ ಆ ಇಡೀ ಸಮಾಜ ನಾಶವಾಗುತ್ತೆ. ಈ ಕ್ಷತ್ರಿಯ ಪುರುಷರೆಲ್ಲ ಈ ಯುದ್ಧದಲ್ಲಿ ನಾಶವಾಗಿ ಹೋದರೆ ಆ ಸ್ತ್ರೀಯರಿಂದ ಇಡೀ ಕುಲ, ಕ್ಷತ್ರಿಯ ಕುಲ ನಾಶವಾಗಿ ಹೋಗುತ್ತೆ ಅನ್ನುವಂಥ ಮಾತನ್ನು ಶ್ರೀಕೃಷ್ಣನ ಮುಂದೆ ಮಂಡಿಸ್ತಾ ಇದ್ದಾನೆ ಅರ್ಜುನ.
ಅರ್ಜುನ ಹೇಳ್ತಾ ಇರೋದೆಲ್ಲ ಒಂದು ರೀತಿಯಲ್ಲಿ ಸತ್ಯನೇ ಆದರೂ ಕೂಡ ಕೌರವರಿಂದ ಆಗ್ತಾ ಇರ್ತಕ್ಕಂತಹ ಅಧರ್ಮ, ಅಸತ್ಯ, ಮೋಸ ಇವೆಲ್ಲವುಗಳನ್ನು ಕೂಡ ನಿಗ್ರಹಿಸದೇ ಇದ್ದರೆ ಮುಂದೆ ಧರ್ಮ ಅಂತಕ್ಕಂಥದ್ದು ಉಳಿಯಲ್ಲ ಅನ್ನುವಂಥದ್ದನ್ನು ಅರ್ಜುನ ಯೋಚನೆ ಮಾಡ್ತಾ ಇಲ್ಲ. ಅದನ್ನು ಯೋಚನೆ ಮಾಡದೆ ಬೇರೆ ರೀತಿಯಲ್ಲಿ ತಾನು ಯೋಚನೆ ಮಾಡ್ತಾ ತನ್ನ ಯುದ್ಧದಿಂದ ವಿಮುಖನಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.